ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ. ಮಾನಸೇ ಚ ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ. ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ನೌಮಿ ನ್ಯಾಯಸುಧಾತಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ. ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯಪಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್ ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಅನಂತಗುಣ ಪರಿಪೂರ್ಣನಾದ ಸರ್ವೋತ್ತಮನಾದ ಶ್ರೀಹರಿಯ ವಿಶೇಷ ಸನ್ನಿಧಾನಕ್ಕೆ ಪಾತ್ರನಾದ ಮಹಾನುಭಾವ ಸೂರ್ಯ ಆದಿತ್ಯ ವಿವಸ್ವಾನ್. ಅಂತಹ ಸೂರ್ಯನ ಪುತ್ರನಾಗಿ ವೈವಸ್ವತ ಮನು ಸಂಜ್ಞಾಪುತ್ರನಾಗಿ ಸೂರ್ಯಪುತ್ರನಾಗಿ ಎಪ್ಪತ್ತೊಂದು ಮಹಾಯುಗಗಳ ಕಾಲ ಈ ಮನ್ವಂತರವನ್ನು ಈಗ ಆಳ್ತಾ ಇದ್ದಾನೆ ವೈವಸ್ವತ ಮನು. ಅದರೊಳಗೆ ಎಪ್ಪತ್ತೊಂದು ಮಹಾಯುಗಗಳಲ್ಲಿ ಇಪ್ಪತ್ತೆಂಟನೆಯ ಮಹಾಯುಗ ನಡೀತಾ ಇದೆ. ಅದರಲ್ಲಿ ಕೃತ, ತ್ರೇತ, ದ್ವಾಪರ ಮುಗಿದು ಕಲಿಯುಗದೊಳಗೆ ನಾವಿದ್ದೇವೆ. ಅಂತಹ ಮಹಾನುಭಾವ ಯಾವ ವೈವಸ್ವತ ಮನುವಿನ ರಾಜ್ಯದಲ್ಲಿ ನಾವು ನೀವೆಲ್ಲ ಈಗ ಇದ್ದೇವೆ, ಭಗವದ್ ಅನುಗ್ರಹದಿಂದ ಯಥಾಶಕ್ತಿ ಸಾಧನೆಯನ್ನು ಮಾಡ್ತಾ ಇದ್ದೇವೆ. ನಾವು ನೀವೆಲ್ಲ ಮಾಡುವ ಈ ಸಾಧನೆಗೆ ರಕ್ಷಕನಾಗಿ, ಪೋಷಕನಾಗಿ ವೈವಸ್ವತ ಮನು ರಾಜ್ಯವನ್ನು ಆಳ್ತಾ ಇದ್ದಾನೆ ಎಂಬುದಾಗಿ ನಾವು ಭಾವಿಸಬೇಕು. ಮಹಾನುಭಾವ ದೊಡ್ಡ ಯೋಗ್ಯತೆಯನ್ನು ಪಡೆದ, ತಾರತಮ್ಯದಲ್ಲಿ ಹದಿನಾರನೆಯ ಕಕ್ಷೆಯಲ್ಲಿರುವಂತಹ ಒಬ್ಬ ಮಹಾನುಭಾವ. ಅಂತಹ ಮಹಾನುಭಾವನಾದ ವೈವಸ್ವತ ಮನುವಿನ ವಿಶೇಷಾನುಗ್ರಹ ನಮ್ಮೆಲ್ಲರ ಮೇಲೆ ಆಗಬೇಕು. ಮನು ಸರ್ವಜ್ಞನಾದಂತಹ ಭಗವಂತ, ಆ ಭಗವಂತನ ಸನ್ನಿಧಾನ ಇವರಲ್ಲಿ ಇರುತ್ತೆ ಅನ್ನುವುದಕ್ಕೋಸ್ಕರ ಇವರೆಲ್ಲ ಇಂತಹ ದೊಡ್ಡ ರಾಜ್ಯವನ್ನು ಆಳುವುದಕ್ಕೆ ಸಾಧ್ಯ. ಈ ವೈವಸ್ವತ ಮನುವಿಗೆ ಹತ್ತು ಜನ ಮಕ್ಕಳು ಶ್ರೀಮದ್ ಭಾಗವತ ಹೇಳುತ್ತದೆ. ಹರಿವಂಶ ಪುರಾಣ ಒಂಬತ್ತು ಜನ ಮಕ್ಕಳನ್ನು ಹೇಳುತ್ತದೆ. ಹಿಂದೆ ಸತ್ಯಧರ್ಮ ತೀರ್ಥರು ತಿಳಿಸಿದಂತೆ ಒಂದು ಗ್ರಂಥದಲ್ಲಿ ಹೇಳಿದ ವಿಷಯ ಇನ್ನೊಂದು ಗ್ರಂಥದಲ್ಲಿ ಹೇಳಿದ್ದರ ನಿಷೇಧ ಮಾಡುವುದಕ್ಕೆ ಕಾರಣ ಅಲ್ಲ. ಒಂಬತ್ತು ಜನ ಮಕ್ಕಳಿದ್ದಾರೆ ಎನ್ನುವುದರಲ್ಲಿ ತಾತ್ಪರ್ಯ, ಹತ್ತನೆಯ ಮಗ ಇಲ್ಲ ಅನ್ನುವುದರೊಳಗೆ ತಾತ್ಪರ್ಯ ಅಲ್ಲ. ಯಾರು ಅಂತ ಹೇಳ್ತಾರೆ? ಇಕ್ಷ್ವಾಕು, ನಾಭಾಗ, ಧೃಷ್ಣು, ಶರ್ಯಾತಿ, ನರಿಷ್ಯಂತ, ಪ್ರಾಂಶು, ನಾಭಾಗ, ಕರೂಷ, ಪ್ರಷಧ್ರ ಅಂತ. ನಾಭಾಗಾರಿಷ್ಟ, ಒಬ್ಬ ನಾಭಾಗ, ಇನ್ನೊಬ್ಬ ನಾಭಾಗಾರಿಷ್ಟ ಅಥವಾ ಅವನನ್ನೇ ದಿಷ್ಟ ಅಂತ ಭಾಗವತ ಕರೀತದೆ ಅಂತ ವ್ಯಾಖ್ಯಾನಕಾರರು ತಿಳಿಸ್ತಾರೆ. ಇಲ್ಲಿ ನೃಗನನ್ನು ಬಿಟ್ಟಿದ್ದಾರೆ. ಇಕ್ಷ್ವಾಕು ನೃಗ ಶರ್ಯಾತಿ ಧೃಷ್ಟ ದಿಷ್ಟ ಕರೂಷಕಾನ್ ನರಿಷ್ಯಂತಂಚ ನಾಭಾಗಂ ಪೃಷಧ್ರಂಚ ನಭಂ ವಿಭುಂ ಎಂಬುದಾಗಿ ಶ್ರೀಮದ್ಭಾಗವತ ನೃಗರಾಜನನ್ನು ಸೇರಿಸಿಕೊಂಡು ಹತ್ತು ಜನರನ್ನು ಹೇಳುತ್ತದೆ. ಆ ನೃಗರಾಜನನ್ನು ಬಿಟ್ಟು ಒಂಬತ್ತು ಜನರನ್ನು ಇಲ್ಲಿ ಹೇಳಿದ್ದಾರೆ. ಅದರಲ್ಲಿಯೂ ದಿಷ್ಟ ಅಂತ ಅಲ್ಲಿ ಕರೆದವನನ್ನು ಇಲ್ಲಿ ನಾಭಾಗಾರಿಷ್ಟ ಅಂತ ಕರೆದಿದ್ದಾರೆ. ಒಬ್ಬನೇ ವೈವಸ್ವತ ಮನು, ಅವನ ಮಕ್ಕಳು ಒಂಬತ್ತು ಜನ. ಅದರಲ್ಲಿ ಒಬ್ಬನಿಗೆ ನಾಭಾಗ, ಇನ್ನೊಬ್ಬನಿಗೆ ನಾಭಾಗಾರಿಷ್ಟ. ಒಂದೇ ಮನೆಯಲ್ಲಿ ಇಬ್ಬರಿಗೆ ಒಂದೇ ತರಹದ ಹೆಸರನ್ನು ಇಟ್ಟಿದ್ದಾರೆ. ಈ ರೀತಿ ಇವರಿಗೆ ಅದ್ಭುತವಾದ ಸಾಮರ್ಥ್ಯ ಇದೆ. ಒಬ್ಬೊಬ್ಬರ ಚರಿತ್ರೆಯೂ ಬಹಳ ಅದ್ಭುತವಾದದ್ದು. ಭಗವಂತನ ವಿಶೇಷ ಸನ್ನಿಧಾನಕ್ಕೆ ಪಾತ್ರರಾದಂತಹ ಮಹಾನುಭಾವರು.
ಈ ಒಂಬತ್ತು ಜನ ಅಥವಾ ಹತ್ತು ಜನ ಮಕ್ಕಳು ಹುಟ್ಟುವ ಮೊದಲು ವೈವಸ್ವತ ಮನು ಉತ್ತಮ ಸಂತಾನವಾಗಬೇಕು ಅಂತ ತಪಶ್ಚರ್ಯವನ್ನು ಮಾಡ್ತಾನೆ. ತಪಶ್ಚರ್ಯ ಮಾಡುವುದರ ಜೊತೆಗೆ ಒಂದು ಪುತ್ರಕಾಮೇಷ್ಟಿಯನ್ನು ಮಾಡ್ತಾನೆ. ವಸಿಷ್ಠರೇ ಆ ಯಜ್ಞವನ್ನು ಮಾಡಿಸ್ತಾರೆ. ಆ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ಶ್ರೇಷ್ಠ ಪುತ್ರ ಸಂತಾನವನ್ನು ಪಡೆಯಬೇಕು ಅನ್ನುವ ಅಪೇಕ್ಷೆಯಿಂದ ಮಿತ್ರ ಹಾಗೂ ವರುಣ ಈ ಇಬ್ಬರನ್ನು ಉದ್ದೇಶಿಸಿ ಮೈತ್ರಾವರುಣೇಷ್ಟಿ ಅಂತ ಮಾಡ್ತಾರೆ. ಆ ಮೈತ್ರಾವರುಣೇಷ್ಟಿಯನ್ನ ಮಾಡಿದಂತಹ ಪ್ರಸಂಗದಲ್ಲಿ ಎಲ್ಲರೂ ಕೂಡ ಇವನು ಮಾಡುವಂತಹ ಯಜ್ಞ, ಇವನ ಭಕ್ತಿ, ಇವನ ಶ್ರದ್ಧೆ, ಇವನ ಹೆಸರೇ ಶ್ರಾದ್ದದೇವ ಅಂತ, ಹೆಂಡತಿ ಶ್ರದ್ಧಾದೇವಿ, ಶ್ರದ್ಧಾದೇವಿ ಶ್ರಾದ್ದದೇವ, ಇವರಿಗಿರುವ ಶ್ರದ್ಧೆ, ಇವರಿಗಿರುವ ಭಕ್ತಿ, ಇದಕ್ಕೆ ಮೆಚ್ಚಿ ದೇವತೆಗಳು ಋಷಿಗಳು ಎಲ್ಲರೂ ಕೂಡ ಅಹೋಸ್ಯ ತಪಸೋ ವೀರ್ಯಂ ಅಹೋಸ್ಯ ಶ್ರುತಂ ಅದ್ಭುತಂ ಎಂಬುದಾಗಿ ಕೊಂಡಾಡಿದ್ದಾರಂತೆ. ಎಷ್ಟು ಜ್ಞಾನ ಇದೆ, ಎಷ್ಟು ತಪಸ್ಸು, ಎಂತಹ ಪರಾಕ್ರಮ ಇವನದು, ಎಷ್ಟು ಭಕ್ತಿಯಿಂದ ಯಜ್ಞವನ್ನು ಮಾಡ್ತಾ ಇದ್ದಾನೆ ಅಂತ ಕೊಂಡಾಡಿದ್ದಾರೆ. ಅಲ್ಲಿ ಈ ಯಜ್ಞವನ್ನು ಮಾಡಿದಾಗ ಒಂದು ಹೆಣ್ಣು ಮಗು ಆಗತ್ತೆ, ಇಲಾ ಎಂಬುದಾಗಿ ಅವಳಿಗೆ ಹೆಸರನ್ನು ಇಡ್ತಾರೆ. ಶ್ರೀಮದ್ ಭಾಗವತದಲ್ಲಿ ಕೆಲವು ವಿಷಯಗಳನ್ನು ಹೇಳ್ತಾರೆ. ಇಲಾ ಹುಟ್ಟಿದಾಗ ಇವನು ಹೋಗಿ ಕೇಳ್ತಾನೆ ವಸಿಷ್ಠರಿಗೆ, ಗಂಡು ಮಗುವಾಗಬೇಕು ಅಂತ ಸಂಕಲ್ಪ ಮಾಡಿ ಯಜ್ಞವನ್ನು ಮಾಡಿಸಿದ್ದು, ಹೆಣ್ಣು ಮಗು ಆಯಿತಲ್ಲ, ನನಗೆ ಹೆಣ್ಣು ಮಗುವಾಯಿತು ಅನ್ನುವ ದುಃಖಕ್ಕಿಂತಲೂ ನೀವು ಯಜ್ಞವನ್ನು ಮಾಡಿಸಿದ್ದೀರಿ ವಸಿಷ್ಠರು, ನಿಮ್ಮ ಮಂತ್ರ ನಿಮ್ಮ ತಂತ್ರಗಳು ಅತ್ಯಂತ ಶುದ್ಧವಾದ ರೀತಿಯಲ್ಲಿ ಇರುವ ಕ್ರಮ. ಹೀಗಿರುವಾಗ ನೀವು ನಿಮ್ಮ ಅಧೀನರಾದ ನಿಮ್ಮ ಶಿಷ್ಯರಾದ ಋತ್ವಿಜರು ಎಲ್ಲರೂ ಅಷ್ಟು ಚೆನ್ನಾಗಿ ಯಜ್ಞವನ್ನು ಮಾಡಿಸಿದಾಗ ನನ್ನ ಸಂಕಲ್ಪಕ್ಕೆ ತಕ್ಕಂತೆ ಗಂಡು ಮಗ ಆಗಬೇಕಾಗಿತ್ತಲ್ಲ, ಯಾಕೆ ಆಗಿಲ್ಲ ಅಂತ ಕೇಳಿದಾಗ ಹೋತೃವಿಗೆ ಕೇಳ್ತಾರೆ, ನೀನೇನು ಅಂತ ಪ್ರಾರ್ಥನೆ ಮಾಡಿದೆ, ಹೇಗೆ ಮಂತ್ರವನ್ನು ಹೇಳಿದೆ ಅಂತ. ಅವನು ಹೇಳಿದ, ಹೆಣ್ಣು ಮಗು ಆಗಬೇಕು ಅಂತ ನಾನು ಪ್ರಾರ್ಥನೆ ಮಾಡಿದ್ದು ದೇವರಿಗೆ. ಯಾಕೆ ಅಂದರೆ ಶ್ರದ್ಧಾದೇವಿ ಮನುವಿನ ಪತ್ನಿ ಹಾಗೆ ಬಂದು ನನಗೆ ಪ್ರಾರ್ಥನೆ ಮಾಡಿಕೊಂಡಿದ್ದಾಳೆ, ಅವಳ ಪ್ರಾರ್ಥನೆಗೆ ತಕ್ಕಂತೆ ನಾನು ಮಂತ್ರ ಹೇಳಿದ್ದು, ಹೆಣ್ಣು ಮಗು ಆದದ್ದು, ತಪ್ಪೇನಿಲ್ಲ ಅದರೊಳಗೆ ಅಂತ. ಆಗ ವಸಿಷ್ಠರು ಸತ್ಯ ಸಂಗತಿಯನ್ನು ವೈವಸ್ವತ ಮನುವಿಗೆ ತಿಳಿಸ್ತಾರೆ. ಮಂತ್ರದ ದೋಷ ಅಲ್ಲ, ಋತ್ವಿಜರ ತಪ್ಪಲ್ಲ, ನಿನ್ನ ಹೆಂಡತಿ ಆ ರೀತಿ ಅಪೇಕ್ಷೆ ಪಟ್ಟದ್ದಕ್ಕೆ ಹೆಣ್ಣು ಮಗು ಆಗಿದೆ. ಸರಿ, ನನಗೀಗ ಗಂಡು ಮಗು ಬೇಕು ಅಂತ ವೈವಸ್ವತಮನು ಪ್ರಾರ್ಥನೆ ಮಾಡಿದಾಗ ಆ ಮಿತ್ರ ವರುಣರಲ್ಲಿ ಅಂತರ್ಯಾಮಿಯಾದ ಮಿತ್ರನಾಮಕನಾದ ವರುಣನಾಮಕನಾದ ಪರಮಾತ್ಮನಿಗೆ ಶರಣು ಹೋಗ್ತಾರೆ ವಸಿಷ್ಠರು. ಮಾನಾತ್ರಾತೀತಿ ಮಿತ್ರ, ಜ್ಞಾನವನ್ನು ಕೊಟ್ಟು ರಕ್ಷಣೆ ಮಾಡ್ತಾನೆ, ಆದ್ದರಿಂದ ಪರಮಾತ್ಮನಿಗೆ ಮಿತ್ರ ಅಂತಾರೆ. ಸರ್ವಶ್ರೇಷ್ಠವಾದ ಸುಖ ಬಲ ಪರಮಾತ್ಮನಿಗೆ ಇದೆ, ಆದ್ದರಿಂದ ಅವನಿಗೆ ವರುಣ ಎಂಬುದಾಗಿ ಭಗವಂತನನ್ನು ಕರೀತಾರೆ. ಆ ಮಿತ್ರ ವರುಣರಲ್ಲಿ ಅಂತರ್ಯಾಮಿಯಾದ ಭಗವಂತನಿಗೆ ವಸಿಷ್ಠರ ಶರಣು ಹೋಗಿ ಇವನು ಪುತ್ರನಾಗಬೇಕು ಅಂತ ಪ್ರಾರ್ಥನೆ ಮಾಡಿದಾಗ ಇಲ ಪೌರುಷವನ್ನು ಪಡೀತಾಳೆ. ಆಗ ಅವನಿಗೆ ಸುದ್ಯುಮ್ನ ಎಂಬ ನಾಮಕರಣವನ್ನು ಮಾಡುತ್ತಾರೆ.